ಹಾಂ, ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇವತ್ತು ಒಂದು ದೊಣ್ಣ ಮೆಣಸಿನ್ಕಾಯಿದು ಸಾಸಿವೆ ಅಂತ ಮಾಡ್ತೀವಿ, ಅದನ್ನು ಮಾಡ್ಬೇಕಂತ ಮಾಡೇನಿ. ಅದಕ್ಕೆ ಏನೇನು ಹಾಕ್ತೇನೆ ಅಂತಂದು ಹೇಳ್ಕೊಡ್ತೇನೆ ನಿಮ್ಗೆ, ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಒತ್ತಿ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ನೋಡ್ರಿ, ಇದು ಒಂದು ದೊಣ್ಣ ಮೆಣಸಿನ್ಕಾಯಿ ದೊಡ್ಡದು, ಸಣ್ಣವಲ್ಲ, ಸಣ್ಣವಂದ್ರೆ ಖಾರ ಇರ್ತಾವು. ಇದು ದೊಡ್ಡದು ಒಂದು ದೊಣ್ಣ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಒಗ್ಗರಣೆ ಹಾಕಾಕ ಉದ್ದಿನ ಬೇಳೆ, ಒಂದು ಎರಡು ಒಣ ಮೆಣಸಿನ್ಕಾಯಿ, ಇಂಗು, ಸಾಸಿವೆ, ಜೀರಿಗೆ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕಿ ಒಗ್ಗರಣೆ ಹಾಕಿ ಕುದಿಸಂಗಿಲ್ಲ, ಸ್ವಲ್ಪ ಒಗ್ಗರಣೆ ಹಾಕಿ ಬಾಡಿಸ್ಕೊಂಡು ಇಳಿಸ್ಬಿಡೋದು. ಆಮೇಲೆ ಅದಕ್ಕೆ ಮಸಾಲೆ, ಕೊಬ್ಬರಿ, ಒಂದು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸಾಸಿವೆ. ಸಾಸಿವೆ ಜಾಸ್ತಿ ಹಾಕ್ಬೇಕು ಇದಕ್ಕೆ, ಅಂದ್ರೆ ದೊಣ್ಣ ಮೆಣಸಿನ್ಕಾಯಿ ಸಾಸಿವೆ ಅಂತಾರ. ಅದನ್ನು ಹಾಕಿ ಇದಿಷ್ಟು ರುಬ್ಬಬೇಕು, ನುಣ್ಣಗ ಪೇಸ್ಟ್ ಮಾಡಿಕೊಂಡು. ಇದನ್ನೇನು ಒಗ್ಗರಣೆ ಹಾಕಿರ್ತೈತಲ್ಲ, ಅದಕ್ಕೆ ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದನ್ನ ಅದಕ್ಕೆ ಹಾಕಿ ಕಲಿಸ್ಬೇಕು. ಕಲಿಸಿ ಇಟ್ಬಿಡ್ಬೇಕು, ಬಿಸಿ ಮಾಡಂಗಿಲ್ಲ ಅದನ್ನ. ಕಲಿಸಿ ಇಟ್ಟು ಆ ನಂತರ ಅದು ಫುಲ್ ತಣ್ಣಗಾಗಿಂದ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಕಲಿಸ್ಬಿಟ್ರೆ ಅನ್ನಕ್ಕೆ ರುಚಿ ಕೊಡ್ತೈತ್ರಿ ಅದು. ಇದನ್ನೆಲ್ಲ ಮಾಡಿ ಮತ್ತೆ ಅದನ್ನ ಮೊಸರು ಹಾಕಿ ಮತ್ತೆ ತೋರಿಸ್ತೇನೆ, ಬರ್ರಿ.